ಕಳೆದ 10 ವರ್ಷಗಳ ಅನುಭವ ನಮಗೆ ಗೊತ್ತಿದೆ. 2014ನೇ ಇಸ್ವಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಬರುವಾಗ, ಚುನಾವಣೆಗೆ ಹೋಗುವಾಗ ಈಗಿನ ನಮ್ಮ ಪ್ರಧಾನಮಂತ್ರಿಗಳು ನಮ್ಮನ್ನೆಲ್ಲ ಕೇಳ್ಕೊಂಡಿದ್ರು, ದಯವಿಟ್ಟು ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ ಮನೇಲಿರೋ ಸಿಲಿಂಡರ್ ನೋಡ್ಬಿಟ್ಟು ಹೋಗಿ, ಸಿಲಿಂಡರ್ ನಮಸ್ಕಾರ ಮಾಡ್ಬಿಟ್ಟು ಹೋಗಿ ಅಂತ. ಈಗ ನಾವು ಕೇಳಬೇಕಾಗಿದೆ, ಮನೇಲಿ ಸಿಲಿಂಡರ್ ಇಲ್ಲದಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಕೆಲವ್ರ ಮನೆಗಳಲ್ಲಿ ಅಂತ. ಯಾಕೆ ಸಿಲಿಂಡರ್ ನೋಡಿದ್ರೆ ಮತ್ತೆ ನಿಮ್ಗೆ 400 ಅಲ್ಲ, 400 ಅಲ್ಲ, 40 ಕೂಡ ಪಾರ್ ಮಾಡಕ್ ಬಿಡಬಾರ್ದು ಅಂತ ಸಿಲಿಂಡರ್ ಹೇಳ್ತಾ ಇತ್ತು ನಮ್ಗೆ ಅಂತ. ಇದು ಮಾತ್ರ ಅಲ್ಲ, 2014ರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ 2015ರಲ್ಲಿ ನೀವು ನಮ್ಮೆಲ್ಲ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡ್ಬೇಕು ಅಂತ ಹೊರಟ್ರಿ. ಅದಕ್ಕೆ ಬಿಡ್ಲಿಲ್ಲ ನಾವು. 2015 ನಮ್ಗೆ ಈಗಲೂ ಜ್ಞಾಪಕ ಇದೆ, ದೊಡ್ಡ ಸಂಖ್ಯೆಯಲ್ಲಿ ಮುಷ್ಕರ ಮಾಡಿದ್ವಿ. ಆ ಮುಷ್ಕರದಲ್ಲಿ ನಮ್ಮೆಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜೊತೆಗೆ BMS ಕೂಡ ನಮ್ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಹಿಂದಿನ ದಿವಸ ವಾಪಸ್ ಹೊರಟೋಗ್ಬಿಟ್ರು. ಪಾಪ ಪಾಪ ತಪ್ಪು ಅವ್ರದಲ್ಲ, ಅವ್ರು ನಮ್ ಸಹೋದರರೇ. ಮಹಾಭಾರತ ಕೇಳಿದಿರಲ್ಲಪ್ಪ, ನಾವು ಪಾಂಡವ್ರ ರೀತಿಲಿದ್ರೆ ಕರ್ಣನು ಪಾಂಡವನೇ. ಆದ್ರೆ ಏನ್ ಮಾಡೋದು, ಅನ್ನದ ಋಣ ಉಪ್ಪುದ ಋಣ ಅಂತೇಳಿ ದುರ್ಯೋಧನ ಜೊತೆ ಇದ್ದ. ಹಂಗ ಪಾಪ ಇವ್ರು ನಮ್ ಜೊತೆ ಇದ್ದವರು ಮುಷ್ಕರದ ಹಿಂದಿನ ದಿವಸ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಇಲ್ಲೇನೋ ನಾವು ಲೀಡರ್ಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಮೈಸೂರಿನಲ್ಲಿ ಭಾಷಣ ಮಾಡ್ಬಿಟ್ಟು ಬಂದಿದ್ವಿ, ಮುಷ್ಕರ ಆಗತ್ತೆ ಅಂತ. ಭಾಷಣ ಮಾಡಿ ವಾಪಸ್ ಬೆಂಗಳೂರು ಬಂದ್ಮೇಲೆ ಅಲ್ಲಿ ನೋಡಿದ್ರಾಗಲೇ ಅವ್ರು ವಾಪಸ್ ತಗೊಂಡ್ಬಿಟ್ಟಿದ್ರು ಮುಷ್ಕರದಿಂದ. ಆದ್ರೂ ಕೂಡ ಈ ದೇಶದ ಸರ್ಕಾರ ಕೇಳಿದ್ವಿ, ನಮ್ಮ ಹಕ್ಕುಗಳ ಜೊತೆ ನೀವೇನಾದ್ರೂ ಚೆಲ್ಲಾಟ ಆಡ್ಲಿಕ್ಕೆ ಬಂದ್ರೆ ಹುಷಾರಾಗಿರಿ, ನಿಮಗ್ ಬಿಡೋದಿಲ್ಲ ಅಂತ. ಅದೇ ರೀತಿ ಅವತ್ತಿಂದ ಇವತ್ತವರೆಗೂ ಹೋರಾಟ ಮಾಡ್ತಾ ಬಂದಿದೀವಿ. ಆ ಹೋರಾಟದ ಮುಂದುವರೆದ ಭಾಗವೇ ಇವತ್ತಿನ ಈ ಮೇಡಿನ ಅನ್ನುವಂತ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳು. ಆದ್ರೆ 2016-15 ಮುಷ್ಕರ ಆದ್ಮೇಲೆ ನಮ್ಗೆ ಗೊತ್ತಿಲ್ಲದಾಗ 2016ನೇ ಇಸ್ವಿಯಲ್ಲಿ ಒಂದು ಕಾನೂನು ತಂದ್ರು. ಬಹಳ ಜನ ನಾವು ಕೂಡ ಗಮನಿಸ್ಲಿಲ್ಲ. ಅದ್ರ ಹೆಸರು ಹೇಳ್ತಾರೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂತ. ಏನ್ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂದ್ರೆ, ಈ ದೇಶದಲ್ಲಿ ಸುಮಾರು 6,500 ಕಂಪನಿಗಳು 2016ನೇ ಇಸ್ವಿಯಿಂದ ಇವತ್ತರೆಗೂ ಕೂಡ ದಿವಾಳಿಗೆ ಅರ್ಜಿಯನ್ನು ಹಾಕೊಂಡಿದ್ದಾವೆ. 6,500 ಕಂಪನಿಗಳಲ್ಲಿ ಸುಮಾರು 4,000 ಕಂಪನಿಗಳು ಈಗಾಗಲೇ ಅವೇನು ಮುಂಚೆ ಏನೋ ರೆಸೊಲ್ಯೂಷನ್ ಪ್ರೋಸೆಸ್ ಅಂತೇಳಿ ಆ ಕಂಪನಿಗಳನ್ನು ಬೇರೆಯವರು ತಗೊಂಡಿದ್ದಾರೆ. ಅದ್ರಲ್ಲಿ ಒಂದು ಕಂಪನಿ ಹೆಸರು ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಅನೇಕ ಕಂಪನಿಗಳಿದಾವೆ. ನಾವೆಲ್ಲ ನೋಡ್ತೀವಲ್ಲಪ್ಪ ಬಿಗ್ ಬಾಸ್, ನಮ್ ಸುದೀಪ್ ಬರ್ತಾರಲ್ಲ, ಬಿಗ್ ಬಾಸ್, ಬಿಗ್ ಬಾಸ್ ನಡೆಸುವಂತ ಇನ್ನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ, ಇನ್ನೋವೇಟಿವ್ ಫಿಲ್ಮ್ ಸ್ಟುಡಿಯೋನಲ್ಲಿ ಅಲ್ಲಿರ್ತಕ್ಕಂಥ ಕಾಯಂ ಕಾರ್ಮಿಕರನ್ನ ಆಚೆ ಹಾಕಿದ್ರು. ಆ ಮಾಲೀಕ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋರ್ಟ್ ಹೋದ. ಆತ ಮಾಡಿದ್ದಂತ ಸಾಲ ತೀರ್ಸಿಲ್ಲ, ನಮ್ ಬ್ಯಾಂಕ್ಗಳಿಗೆ ನಾಮ ಹಾಕ್ಬಿಟ್ಟ. ಆದ್ರೆ ಇನ್ನೊಬ್ಬ ಬಂದು ತಗೊಂಡ್ರಂತ ಕಾರ್ಮಿಕರನ್ನ ಬೀದಿಗೆ ಹಾಕ್ಬಿಟ್ಟ. ಹೇಳಿದ್ರೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಲ್ಲಿ ನ್ಯಾಷನಲ್ ಕಾರ್ಪೊರೇಟ್ ಲಾ ಟ್ರಿಬ್ಯುನಲ್ ಹೋದಂತ ಯಾವುದೇ ಕಂಪನಿಯಲ್ಲಿ ನಾವು ಕೇವಲ ಗ್ರಾಚ್ಯುಟಿ ಮಾತ್ರ ಕೊಡ್ತೀವಿ, ಆ ಕಾರ್ಮಿಕರನ್ನು ಮುಂದುವರಿಸಬೇಕು ಅಂತ ಕಾನೂನಿಲ್ಲ ಅಂತ ಹೇಳ್ತಾರೆ. ಕೋರ್ಟ್ ಹೋದ್ರೂ ಪರಿಹಾರ ಸಿಗೋದಿಲ್ಲ. ಕೊನೆಗೆ ಏನ್ ಹೇಳ್ತಾರೆ, ನಿಮ್ಗೆ ಯಾವ್ದಾದ್ರು ಬಾಕಿ ವೇತನ ಇದ್ರೆ ಕೊಡ್ತೀವಿ, ಬೋನಸ್ ಇದ್ರೆ ಕೊಡ್ತೀವಿ, ಗ್ರಾಚ್ಯುಟಿ ಇದ್ರೆ ಕೊಡ್ತೀವಿ ಅಂತ. ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಯಾವ ಆಕ್ಟ್ ಅಡಿಯಲ್ಲಿ ನಾವು ವೇತನ ಒಪ್ಪಂದ ಮಾಡ್ತೀವಿ, ಯಾವ ಆಕ್ಟ್ ಅಡಿಯಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ, ಎಲ್ಲವನ್ನೂ ಮಾಡ್ತೀವಿ. ಅದ್ರಲ್ಲಿ ಇದ್ದಂತ ಹಕ್ಕನ್ನ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋಡ್ ಅಡಿಯಲ್ಲಿ 2018ನೇ 16ನೇ ಇಸ್ವಿಯಲ್ಲೇನೆ ಕಬಳಿಸಿದಂತ ಯಾರಾದ್ರೂ ಇದ್ರೆ ಅದು ಇವತ್ತಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು ಅನ್ನುವಂಥದ್ದನ್ನ ರಾಜಾರೋಷವಾಗಿ ನಾವು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋಡ್ ಅಡಿಯಲ್ಲಿ ಬಂದಂತ ಯಾವುದೇ ಕಾರ್ಖಾನೆಗೆ ಕ್ಲೋಷರ್ ಕಂಪನ್ಸೇಷನ್ ಇಲ್ಲ, ರಿಟ್ರೆಂಚ್ಮೆಂಟ್ ಕಂಪನ್ಸೇಷನ್ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಾವು ನೀವು ಬ್ಯಾಂಕ್ ಅಲ್ಲಿ ಇಟ್ಟಿರುವಂತ ಹಣದಲ್ಲಿ ಹಣ ವಾಪಸ್ ಕೊಡದಲೆ ಏನು ಕಟ್ಟು ಬಾಕಿ ಉಳಿಸ್ಕೊಂಡಂತ ಯಾರು ಕಂಪನಿಗಳಿದಾವೆ, ಈ ಕಂಪನಿಗಳು ಇವತ್ತು ಹೋಗಿ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋಡ್ಗೆ ಹೋಗ್ತಿದ್ದಾವೆ. ಲಾಯ್ಡ್ ಸ್ಟೀಲು 45,000 ಕೋಟಿ ರೂಪಾಯಿ ಸಾಲ ಮಾಡಿದ್ರು, 17,000 ಕೋಟಿ ರೂಪಾಯಿಗೆ ಟಾಟಾದವ್ರು ಕೊಂಡ್ಕೊಂಡ್ರು. ಇವತ್ತು ಲಾಯ್ಡ್ ಸ್ಟೀಲ್ ನಡೀತಾ ಇದೆ, ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರೆ. ಕಾರ್ಮಿಕರಿಗೆ ಕ್ಲೋಷರ್ ಕಂಪನ್ಸೇಷನ್ ಇಲ್ಲ, ರಿಟ್ರೆಂಚ್ಮೆಂಟ್ ಕಂಪನ್ಸೇಷನ್ ಇಲ್ಲ, ಯಾವುದೇ ಪರಿಹಾರ ಇಲ್ಲ ಅನ್ನುವಂಥದ್ದನ್ನ ನಮ್ಗೆ ಗೊತ್ತಿಲ್ಲದಂಗೆ ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಸಿ ಕೋಡ್ ಅಡಿಯಲ್ಲಿ ಈ ಮೋದಿ ಅವರು ತಂದಂತ ಕಾನೂನಲ್ಲಿ ನಮ್ಮ ಹಕ್ಕುಗಳನ್ನ ಕಸ್ಕೊಂಡ್ಬಿಟ್ಟಿದ್ದಾರೆ. ಮಾತ್ರ ಅಲ್ಲ, ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಈ ಕಾನೂನು ವ್ಯಾಪಾರ ಮಾಡೋರಿಗೆ, ಕಂಪನಿ ನಡೆಸೋರಿಗೆ ಸಹಾಯ ಮಾಡುತ್ತಂತೆ, ಅವ್ರ ಕಷ್ಟಗಳನ್ನು ಪರಿಹಾರ ಮಾಡುತ್ತಂತೆ ಅಂತೇಳಿ. ಅದ್ ಮಾತ್ರ ಅಲ್ಲ, ಅದಾದ್ಮೇಲೆ ಮತ್ತೆ ನಾವು ನೋಡ್ತಿದ್ವಿ 2019 ಇಸ್ವಿಯಲ್ಲಿ ವೇತನ ಸಂಹಿತೆ ಅಂತ ತಂದ್ರು. ವೇತನ ಸಂಹಿತೆ ತಂದದ್ ಮಾತ್ರ ಅಲ್ಲ, ಅದ್ರಲ್ಲಿ ಏನ್ ಹೇಳಿದಾರೆ ಅವರು, ಇವತ್ ಪಾಪ ಅವ್ರ ಪ್ರಣಾಳಿಕೆ ತೆಗೆದು ನೋಡಿ ಗ್ಯಾರಂಟಿ ಅಂತ ಹೇಳ್ತಾರಲ್ಲ, ಅವ್ರು ಹೇಳ್ತಿದ್ದಾರೆ national floor level minimum wages. National floor level minimum wages ಯಾವತ್ತು ಬಂತು ಈ ದೇಶದಲ್ಲಿ? 96ನೇ ಇಸ್ವಿಲಿ ಬಂತು. 96ನೇ ಇಸ್ವಿಲಿ ಯಾರು ಪ್ರಧಾನಮಂತ್ರಿ ಇದ್ರು? ಅದೇ ಪ್ರಧಾನಮಂತ್ರಿ ಇವತ್ತು ಈಗಿರೋ ಪ್ರಧಾನಮಂತ್ರಿ ಶ್ರೇಷ್ಠ ಅಂತ ಹೇಳ್ತಾರೆ. National floor level minimum wages ಅಂತ ತಂದದ್ದು ಅವರೇ ಪ್ರಧಾನಮಂತ್ರಿ, ನಮ್ಮ ದೇಶದವರೇನೆ, ನಮ್ಮ ರಾಜ್ಯದವರೇನೆ. ಹಾಗಾಗಿ ಆ national floor level minimum wages ಏನಿದೆ, national floor level minimum wages ನ ವರ್ಷ ಪ್ರತಿ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಅವ್ರ ಗ್ಯಾರಂಟಿ ಇರೋದು. ದಯವಿಟ್ಟು ತೆಗೆದು ನೋಡಿ ಪುಸ್ತಕವನ್ನ, ಅವರೆಲ್ಲ ಕೊಟ್ಟಿದಾರಲ್ಲಪ್ಪ, ಅದ್ರಲ್ಲಿ ನೋಡಿ ಏನು ಅಂತ ವಿನಂತಿ ಮಾಡ್ತೀನಿ. National floor level minimum wages ಎಷ್ಟಿತ್ತು? 176 ರೂಪಾಯಿ ಫಿಕ್ಸ್ ಮಾಡಿದ್ರು, ಈಗ 178 ರೂಪಾಯಿ ಅಂತಾರೆ. ನಾವು ಕನಿಷ್ಠ ವೇತನ 31,500 ರೂಪಾಯಿ ಕೊಡ್ಬೇಕು ಅಂತ ಕರ್ನಾಟಕದಲ್ಲಿ ಕೇಳ್ತಿದೀವಿ. ಇಡೀ ದೇಶಾದ್ಯಂತ 26,000 ರೂಪಾಯಿ ಕೊಡ್ಬೇಕು ಅಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಕೇಳ್ತಿದೀವಿ. ಆದ್ರೆ ಇವ್ರು ಹೇಳ್ತಾರೆ national floor level minimum wages 28 ರೂಪಾಯಿನ ಪ್ರತಿ ವರ್ಷ ಪರಿಷ್ಕರಿಸ್ತಾರೆ. ಎಷ್ಟು? 2-2 ರೂಪಾಯಿ. 2 ರೂಪಾಯಿ ಏನೋ ಸಿಗುತ್ತೇನಪ್ಪ ಬೆಂಗಳೂರಿನಲ್ಲಿ? ಸಿಗುತ್ತಾ? ನಾವು ನೀರು ಕುಡ್ದು ಎಲ್ಲಾರು ಆಚೆ ಬಿಡ್ಬೇಕು ಅಂದ್ರೆ 2 ರೂಪಾಯಿ ಕೊಡಕ್ ಬಿಡಲ್ಲ ನಮ್ಮನ್ನ. ಅದು 5 ರೂಪಾಯಿ ಅಂತ ಹೇಳ್ತಾರೆ, ಕರೆಕ್ಟ್. ಅದು ಈ ರೀತಿ ಇರುವಾಗ 2 ರೂಪಾಯಿ ಪರಿಷ್ಕರಣೆ ಮಾಡಿಬಿಟ್ಟು ಅದಕ್ಕೆ ಕೊಡ್ತಾರೆ ಘೋಷಣೆ ನಮ್ಮ ಪ್ರಧಾನಮಂತ್ರಿಗಳು. ಏನಂತ? ಶ್ರಮೇವ ಜಯತೆ, ಸತ್ಯಮೇವ ಜಯತೆ ಹೋಯ್ತು, ಶ್ರಮೇವ ಜಯತೆ ಬಂತು. ಯಾಕಂದ್ರೆ ಸುಳ್ಳು ಹೇಳ್ತಾರಲ್ಲ ಇವರು ಬಾಯ್ ಬಿಟ್ರೆ, ಆ ಕಾರಣಕ್ಕೋಸ್ಕರ. ಅಷ್ಟು ಮಾತ್ರ ಅಲ್ಲ, ಆ ಕನಿಷ್ಠ ವೇತನ ಏನಿತ್ತು ಕಾಯ್ದೆ, ಯಾವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ದಾಗ ತಂದದ್ದು ವೇತನ ಪಾವತಿ ಕಾಯ್ದೆ ಏನಿತ್ತು, ಹಾಗೇನೆ ನಮ್ಮ ಬೇರೆ ಬೇರೆ ವೇತನಕ್ಕೆ ಸಂಬಂಧಪಟ್ಟಂತೆ ಕಾಯ್ದೆ ಏನಿತ್ತು ಅವನ್ನೆಲ್ಲ ರದ್ದು ಮಾಡಿದ್ರಿ, ವೇತನ ಸಂಹಿತೆ ತಂದ್ರಿ. 2019ರಲ್ಲಿ ತಂದ್ರು. 2020 ನಮಗೆ ಗೊತ್ತಿದೆ ಈಗಲೂ ಆಗ್ಲೇ ಕಾಮ್ರೇಡ್ ಹೇಳ್ತಿದ್ರು ನಾಳೆ ಕೇಸ್ ಇದೆ ಅಂತ. ನಮ್ಮೆಲ್ಲರ ಮೇಲೂ ಕೇಸ್ ಇದಾವೆ. 2020ನೇ ಇಸ್ವಿಯಲ್ಲಿ ನೀವು ಇನ್ನೂ 3 ಸಂಹಿತೆಗಳನ್ನು ತಂದ್ರಿ. ಕಾಮ್ರೇಡ್ ಬಾಬು ಮ್ಯಾಥ್ಯೂ ಅವ್ರು ಹೇಳ್ತಾ ಇದ್ರು occupation safety and health and working conditions ಕಾಯ್ದೆ ಅಂತ. ಇದು ಮತ್ತೆ ಎಲ್ಲಾ ಕಾನೂನನ್ನು ರದ್ದು ಮಾಡಿದ್ರೆ ಕಾರ್ಮಿಕರಿಗಿದ್ದಲ್ಲ. ಇನ್ನು 3 ಸಂಹಿತೆಗಳನ್ನು ತಂದ್ರೆ 2020 ಸೆಪ್ಟೆಂಬರ್ ನಲ್ಲಿ ಚೆನ್ನಾಗಿ ಜ್ಞಾಪಕ ಇದೆ, ನಾವೆಲ್ಲರೂ ಕೂಡ ಸೇರಿ ಪ್ರತಿಭಟನೆ ಮಾಡಿದ್ವಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ. ಆ ಕಾನೂನು ತಂದ್ರೆ 2019ರಿಂದ 2024ವರೆಗೂ 5 ವರ್ಷ ಆಯ್ತು. 2020ರಿಂದ 2024ರವರೆಗೂ ಕೂಡ 4 ವರ್ಷ ಆಯ್ತು. ನಾವು ಧೈರ್ಯವಾಗಿ ಹೇಳ್ಬಲ್ವಿ, ನಾವ್ ಇಷ್ಟು ಜನ ಒಟ್ಟಿಗೆ ಸೇರಿ ನೀವು ವಿಶ್ವಗುರು ಇರೋ 8 ಗಂಟೆಗೆ ಬಂದು ಭಾಷಣ ಮಾಡ್ಬಿಟ್ಟು ರಾತ್ರಿ 12 ಗಂಟೆಯಿಂದ ಲಾಕ್ ಡೌನ್ ಮಾಡೋ ಶಕ್ತಿ ಇರ್ಬೋದು ನಿಮ್ಗೆ. ರಾತ್ರಿ 9 ಗಂಟೆಗೆ ಭಾಷಣ ಮಾಡಿ ಬೆಳಿಗ್ಗೆ 5 ಗಂಟೆಯಿಂದ ನಮ್ಮ ನೋಟ್ಗಳನ್ನು ರದ್ದು ಮಾಡೋ ಶಕ್ತಿ ಇರ್ಬೋದು ನಿಮ್ಗೆ. 5 ವರ್ಷ ಆದ್ರೂ ಕೂಡ ಈ ಕೆಂಬಾವುಟದ ಮುಂದೆ, ಈ ಕಾರ್ಮಿಕರ ಹೋರಾಟದ ಮುಂದೆ ನಿನಗೆ ಆ ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡ್ಲಿಕ್ಕೆ ಬಿಟ್ಟಿಲ್ಲ, ಬಿಡೋದು ಇಲ್ಲ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಆಯ್ತು ನಾನು. ಇವತ್ತೇನಾದ್ರು ನಮ್ಮ ಹಕ್ಕುಗಳನ್ನು ಉಳಿಸ್ಕೊಂಡಿದ್ರೆ ಅದಕ್ಕೆ ಕಾರಣ ಈ ವೇದಿಕೆಯಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಒಂದೇ ಧ್ವನಿಯಿಂದ ಹೋರಾಟ ಮಾಡ್ತಿರೋದು. ಆ ಹೋರಾಟದ ಮೂಲಕ ನಾವು ಸ್ಪಷ್ಟವಾಗಿ ಹೇಳಿದೀವಿ, ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ. ಯಾಕೆ ಬಿಡೋದಿಲ್ಲ? ಕಾರ್ಮಿಕ ಸಂಹಿತೆಗಳಲ್ಲಿ 8 ವರ್ಷ ನಾವು ಪಡ್ಕೊಂಡು ಬಂದಿರುವಂತ ಒಂದೊಂದು ಹಕ್ಕುಗಳನ್ನು ಕೂಡ ದಮನ ಮಾಡುವಂತ ಕೆಲಸ ಮಾಡಿದಿರಿ, ನೀವು ಕಿತ್ಕೊಳ್ಳುವಂತ ಕೆಲಸ ಮಾಡಿದಿರಿ. ಎಲ್ಲಿವರೆಗೂ ಕಾರ್ಮಿಕರು ಒಗ್ಗಟ್ಟಾಗಿರ್ತಾರೋ ಅಲ್ಲಿವರೆಗೂ ಕೂಡ ಇದನ್ನ ಜಾರಿ ಮಾಡ್ಲಿಕ್ಕೆ ಬಿಡಲ್ಲ ಅಂತೇಳಿ 5 ವರ್ಷದಿಂದ ತಡೆದು ನಿಲ್ಲಿಸಿದೀವಿ. ಅದಕ್ಕೆ ಪಾಪ ಇವತ್ತು ಅವ್ರು ಮೈ ಪರ್ಚ್ಕೊಂಡು ಮಾತಾಡಕ್ ಶುರು ಮಾಡ್ಬಿಟ್ಟವ್ರೆ. ನೀವು ಈ 10 ವರ್ಷಗಳ ಕಾಲ ಟ್ರೈಲರ್ ನೋಡಿದ್ರಿ. ಟ್ರೈಲರ್ ಏನು? 29 ಕಾರ್ಮಿಕ ಕಾನೂನನ್ನು ರದ್ದು ಮಾಡಿ 4 ಸಂಹಿತೆ ಮಾಡುದು. ಸಿನಿಮಾ ತೋರಿಸ್ತೀನಿ ಮುಂದಕ್ಕೆ, ದಯವಿಟ್ಟು ನನಗೆ 400 ಸೀಟ್ ಕೊಡಿ ಅಂತ ಕೇಳ್ತಾವೆ. ನಾವೇನಾರ 400 ಸೀಟ್ ಕೊಟ್ರೆ ಜೂನ್ 4ನೇ ತಾರೀಕು ವಾಪಸ್ ಇವ್ರು ಬಂದ್ರೆ ಬರ್ದಿಟ್ಕೊಳ್ಳಿ, ನಾವೆಲ್ಲರೂ ಮತ್ತೆ ಜೂನ್ ತಿಂಗಳಲ್ಲೇ ಮತ್ತೊಂದು ಮುಷ್ಕರಕ್ಕೆ ಹೋಗ್ಬೇಕಾಗ್ತದೆ. ಯಾಕೆಂದ್ರೆ ಮತ್ತೆ ಅವ್ರು ಏನಾದ್ರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು ಅಂದ್ರೆ ಅದು ಸ್ವೀಕರಿಸಿದಂತ ನಂತರದ ದಿನಗಳಲ್ಲಿ ಮಾಡೋ ಕೆಲಸ ಏನಪ್ಪಾ ಅಂದ್ರೆ 5 ವರ್ಷದಿಂದ ನಾವು ನಮ್ಮ ಶಕ್ತಿ ಮೂಲಕ ತಡೆದಿರುವಂತ ಆ ಶ್ರಮ ಸಂಹಿತೆಗಳನ್ನ, ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡ್ಲಿಕ್ಕೆ ನೋಟಿಫೈ ಮಾಡ್ಬಿಡ್ತಾರೆ. ನೋಟಿಫೈ ಮಾಡಿದ್ರು ಅಂದ್ರೆ ಜಾರಿ ಆಗ್ಬಿಡ್ತದೆ. 5 ವರ್ಷದಿಂದ ತಡೆದಿದೀವಿ. ನಮ್ಗೆ ಪಾರ್ಲಿಮೆಂಟ್ ಸಂಖ್ಯೆ ಇದೆ ಇರಬಹುದು ಇಲ್ಲಿರೋರ್ಗೆ, ಆದ್ರೆ ಬೀದಿಗಳ ಮೇಲೆ ಬಹುಮತ ಇರೋದು ನಮಗೆ ಮಾತ್ರ ಅನ್ನೋದನ್ನ 5 ವರ್ಷದಿಂದ ಮುಷ್ಕರ ಮಾಡ್ತಾ ತೋರಿಸಿದೀವಿ. ಸಂಸತ್ನಲ್ಲಿ ಎಷ್ಟಾದ್ರೂ ಬಹುಮತ ಇರ್ಲಿ, ನಿಮ್ಗೆ ರಾತ್ರೋರಾತ್ರಿ ಸರ್ಕಾರ ಚೇಂಜ್ ಮಾಡೋ ಅಧಿಕಾರ ಇದೆ, ಕಾನೂನು ಚೇಂಜ್ ಮಾಡೋ ಶಕ್ತಿ ಇದೆ, ಜಾರಿ ಮಾಡೋ ಶಕ್ತಿ ನಮ್ಮ ಹತ್ರ ಇದೆ ಬೀದಿಗಳ ಮೇಲೆ. ಅದ್ ಹೆಂಗ್ ಜಾರಿ ಮಾಡ್ತಿರೋ ನಾವು ನೋಡ್ತೀವಿ ಅಂತ ಹೇಳಿ ಇಷ್ಟು ದಿವಸ ತಡೆದಿದೀವಿ ಬಂಧುಗಳು. ಆದ್ರೆ ಅವ್ರು ಅನ್ಕೊಂಡಿದ್ದಾರೆ ಈ ಬಾರಿ 400 ಬಂದ್ಬಿಡುತ್ತೆ, ಜೂನ್ 4ನೇ ತಾರೀಕು ಮತ್ತೆ ನಾನು ಗೆದ್ದು ಬಂದ್ಬಿಡ್ತೀನಿ, ಗೆದ್ದು ಬಂದ್ಬಿಟ್ರೆ ಈ ಕಾರ್ಮಿಕ ಸಮಿತಿಗಳನ್ನು ಜಾರಿ ಮಾಡ್ಬಿಡ್ತೀವಿ. ಅರೆ ನಾವ್ ಹೇಳ್ತೀವಿ ಕಾರ್ಮಿಕ ಸಂಘಟನೆಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಈ ಕಾರ್ಮಿಕ ಸಮಿತಿಗಳನ್ನು ಯಾರು ರದ್ದು ಮಾಡ್ತೀವಿ ಅಂತೀರೋ ಅವ್ರ ಜೊತೆ ನಾವು ನಿಲ್ತೀವಿ ಅಂತ. ಸರಿನಾ ತಪ್ಪ? ಜೋರಾಗಿ ಹೇಳ್ರಪ್ಪ, ಯಾಕೋ ಮತ್ತೆ ಹೇಳ್ತಾ ಇದ್ದೀರಾ? ಫಿಲಂ ನೋಡಕ್ ಆಸೆನಾ? ಫಿಲಂ ನೋಡಕ್ ಆಸೆ ಆದ್ರೆ ಯಾವಾಗಲೂ ಫಿಲಂ ನೋಡ್ತಾ ಇರ್ಬೋದು. ಫ್ಯಾಕ್ಟ್ರಿಗಳಲ್ಲಿ ಯಾರು ಪರ್ಮನೆಂಟ್ ವರ್ಕರ್ಸ್ ತಾವ್ ಯಾರು ಉಳಿಯಲ್ಲ, ಕಾಂಟ್ರಾಕ್ಟ್ ವರ್ಕರ್ಸ್ ಬಿಡಿ, ಯಾರು ಕೂಡ ಇರ್ಬೇಕಾದಂತ ಅಗತ್ಯ ಇಲ್ಲ ಅಂತೇಳಿ ಯಾವಾಗ ಬೇಕಾದ್ರೆ ಅವಾಗ ಬಳಸಿ ಬಿಸಾಕ್ಬಿಡ್ತಾರ. ಹಾಗಾಗಿ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗಿದೆ, ಟ್ರೈಲರ್ ಸಾಕಾಗಿದೆ, ಫಿಲಿಮ್ ಫಿಲಿಮ್ ಜೋರಾಗಿ ಹೇಳ್ರಪ್ಪ, ಫಿಲಿಮ್ ಫಿಲಿಮ್ ಫಿಲಿಮ್. ಅರೆ ನಿಮ್ ಟ್ರೈಲರ್ನ 5 ವರ್ಷದಿಂದ ತಡೆದಿದೀವಯ್ಯ, ಇನ್ ಫಿಲಿಂ ರಿಲೀಸ್ ಮಾಡಕ್ ಬಿಡ್ತೀವಾ? ಜೋರಾಗಿ ಹೇಳ್ರಪ್ಪ, ಬಿಡ್ತೀವಾ? ಬಿಡ್ತೀವಾ? ಹಾಗಾಗಿ ಬಂಧುಗಳೇ, ದಯವಿಟ್ಟು ಯೋಚನೆ ಮಾಡಿ. ಅವರು 400 ಪಾರ್ ಅಂದ್ರೆ ನಾವು ಫ್ಯಾಕ್ಟ್ರಿಯಿಂದ ಪಾರ್ ಅಂತ ಆಚೆಗೆ ಬರ್ತೀವಿ. ನಮ್ಮ ಹೆಂಡತಿ ಮಕ್ಕಳನ್ನ ಬೀದಿಗೆ ತರಬೇಕಾಗತ್ತೆ, ನಮ್ ಜೀವನ ಹಾಳು ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೋತೀವಾ? ಮಾಡ್ಕೋತೀವಾ? ಜೋರಾಗಿ ಮಾಡ್ಕೋತೀವಾ? ಹಾಗಾಗಿ ಕಾರ್ಮಿಕ ಹಕ್ಕುಗಳು ಉಳಿಬೇಕು ಅಂದ್ರೆ ಈ ಸರ್ಕಾರ ಸೋಲ್ಬೇಕು. ಈ ಸರ್ಕಾರ ಸೋಲಿಲ್ಲ ಅಂದ್ರೆ ಸೋಲು ನಮ್ದು. ಕಾರ್ಮಿಕರು ಯಾವತ್ತಾರು ಸೋತಿದೀವಪ್ಪ? ಜೋರಾಗಿ ಸೋತಿದೀವಾ? ಸೋತಿದೀವಾ? ನಮಗೆ minimum wages, natural floor level minimum wages ಅಂತ ಹೇಳ್ತೀಯ ಪುಣ್ಯಾತ್ಮ ನೀನು. ಇದೇ ಕಾರ್ಪೊರೇಟ್ ಕಂಪನಿಗಳಿಗೆ ಯಾರ್ಯಾರಿಗೆ ಕೊಟ್ಟಿದ್ದಾರೆ ದುಡ್ಡ ಅಂತ ಹೇಳಿದ್ರೆ ಆಶ್ಚರ್ಯ ಆಗತ್ತೆ ನಮ್ಗೆ. ಸ್ಯಾಮ್ಸಂಗ್ ಕಂಪನಿಯವರಿಗೆ 500 ಕೋಟಿ ರೂಪಾಯಿ, ಟೊಯೋಟಾದವ್ರಿಗೆ ಟೊಯೋಟಾ ಕಾರ್ ಮಾಡ್ಲಿಕ್ಕೆ ದುಡ್ಡು, ಬಾಷ್ ಕಂಪನಿ ದುಡ್ಡು, ಮತ್ತೆ ಇನ್ನು ಬೇರೆ ಬೇರೆ ಕಂಪನಿಗಳಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಸೊ ಏನಂತ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅಂತ. ಈ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಅನ್ನೋ ಹೆಸರಲ್ಲಿ 1,97,000 ಕೋಟಿ ರೂಪಾಯಿ ಕೂಡ ಕೊಟ್ಟಿದ್ದಾರೆ, ಕೊಡ್ತಿದ್ದಾರೆ ಆಗ್ಲೇ. ಇದು ನಿಲ್ಬೇಕು ಅಂದ್ರೆ ಯಾಕೆ? ಪ್ರೊಡಕ್ಷನ್ ಕೊಡೋರು ನಾವು, ಇನ್ಸೆಂಟಿವ್ ಇಸ್ಕೊಡೋರು ಮಾಲೀಕರು. ಇದು ಬೇಕಾ?
ಇವರಲ್ಲಿ ಬೇಕಾ? ಬೇಕಾ? ಅದು ಬೇಡ ಅಂದ್ರೆ, ನಮ್ ಪ್ರೊಡಕ್ಷನ್ ಇನ್ಸೆಂಟಿವ್ ನಮಗ್ ಬರಬೇಕು ಅಂದ್ರೆ, ನಮ್ ಸರ್ಕಾರ ದುಡ್ಡು ಮಾಲೀಕರ ಜೋಬಿಗೆ ಸೇರಬಾರ್ದು ಅಂದ್ರೆ ಈ ಸರ್ಕಾರ ಸೋಲ್ಬೇಕು. ಅದು ಈ ಮೇ ದಿನಾಚರಣೆಯ ಕರೆ ಆಗ್ಬೇಕು ಅಂತ ಹೇಳ್ತಾ, ಕಾರ್ಪೊರೇಟ್ ಲೂಟಿ ಮತ್ತೆ ಕಾರ್ಪೊರೇಟ್ ದೋಚುವಿಕೆ ತಡಿಬೇಕು ಅಂದ್ರೆ, ನಮ್ಮ ಹಕ್ಕು ಉಳಿಬೇಕು ಅಂದ್ರೆ ಈ ಸರ್ಕಾರ ಸೋಲ್ಬೇಕು ಅನ್ನುವಂತ ಮಾತು ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟದ್ದು ಎಲ್ಲರಿಗೂ ನಾನು ಮಾತಾಡ್ತೀನಿ.